ನಮಸ್ಕಾರ ರೀ ಎಲ್ಲರಿಗೂ. ಕಾಕಾ ಜವಾರಿ ಏನು ಸುದ್ದಿ ತೊಗೊಂಬಂದಾನಂದ್ರೆ ಭಾಳ ಖತರ್ನಾಕ್ ಸುದ್ದಿ ತೊಗೊಂಬಂದನೀಗ, ಸ್ಫೋಟಕ ಸುದ್ದಿ ಐತಿ. ಯಾಕಂದ್ರೆ ಇದೊಂದು ಭಾಳ ಎಲ್ಲರ ಮೇಲೆ ಒಂದು ಪರಿಣಾಮ ಬೀರ್ಬೇಕಾಕೈತಿ. ಅನುಭವ ಇದ್ದಲ್ಲಿ ಅಮೃತ ಐತಿ ಅನ್ನುವ ಒಂದು ಗಾದೆ ಮಾತದೊಂದಿಗೆ ಚಾಲೂ ಮಾಡ್ತಾನೆ ನೋಡ್ರಿ ಈಗ ಸುದ್ದಿ. ಯತ್ನಾಳ್ನ ಪರಿಸ್ಥಿತಿ ಏನಾತ್ರಿ? ಯತ್ನಾಳ ಸಾಹೇಬರನ್ನ ಈಗ ಉಚ್ಚಾಟನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾವಾಗಲೂ ರಾಜಕೀಯದಲ್ಲಿ ಬೆಳೆಯಬೇಕಾದ್ರೆ ಸರ್ವ ಧರ್ಮ ಸರ್ವ ಜಾತಿಯವರ ಜೊತೆ ಎಲ್ಲ ಸಮುದಾಯವರ ಜೊತೆ ಸಂಬಂಧ ಒಳ್ಳೇದಿಟ್ಕೋತಿದ್ರಂದ್ರ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಕಿತ್ತು. ಯಾರ್ದೋ ಮಾತು ಕೇಳ್ತಾರ್ರಿ, ಯಾರ್ಯಾರ್ದೋ ಬಂದು ಕಿವ್ಯಾಗ ತುಂಬತಾರ. ತುಂಬಿದ ತಕ್ಷಣ ಏನೇನೋ ಹೇಳ್ಕೊತ ಹೋದರು. ತಮ್ಮ ಸಮುದಾಯದ ವೇದಿಕೆಯನ್ನು ಸಹಿತ ದುರ್ಬಳಕೆ ಮಾಡಿಕೊಂಡು ಯಾರ್ಯಾರನ್ನೋ ಬೇಕೊತ್ತು ವ್ಯಂಗ್ಯವಾಗಿ ಒಂದು ಕಾರ್ಟೂನ್ ಟೈಪ್ ಮಾಡ್ಕೋತ ಹೋದರು. ಆದರೆ ಈಗ ಪರಿಸ್ಥಿತಿ ಏನಾತ್ರಿ? ಕರ್ನಾಟಕ ಸರ್ಕಾರ ಇವರು ಟು ಎ ಮೀಸಲಾತಿಗಾಗಿ ಬೆನ್ನ ಹತ್ತಿದ್ರು. ಭಾಳ ಜಬರ್ದಸ್ತ್ ಸಂಘಟನೆ ಕರ್ನಾಟಕ ರಾಜ್ಯ ನೋಡ್ಬೇಕಾಗಿತ್ತು. ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಶ್ರಮ, ಅಸಂಖ್ಯಾತ ಕೋಟ್ಯಾಂತರ ಈ ಪಂಚಮಶಾಲಿ ಜನಾಂಗದವರ ಒಂದು ದಿಟ್ಟ ಹೋರಾಟದಿಂದ ಸರ್ಕಾರ ಮಣಿಯುವಂಥ ಪರಿಸ್ಥಿತಿ ಬಂದಿತ್ತು. ಅಲ್ಲಿ ಒಂದು ಮುಖ್ಯ ಪ್ರಶ್ನೆ ಕಾಡ್ತೊಡಗಿತ್ತು, ಎಲ್ಲಾದರೂ ನಾವು ಇದನ್ನು ಟು ಎ ಮೀಸಲಾತಿ ಕೊಟ್ಟು ಅಂದರೆ ಈ ಶ್ರೇಯಸ್ ಯತ್ನಾಳಕ್ಕೆ ಸಿಗ್ತೈತಿ, ಮುಂದೆ ದೊಡ್ಡ ಲೀಡರ್ ಆಗಿ ಬೆಳೀತಾನನ್ನೋ ಮನೋಭಾವನೆಯಿಂದ ಅಲ್ಲಿಯೇ ಇದ್ದಂಥ ತಮ್ಮದೇ ಇದ್ದಂಥ ರಾಘವೇಂದ್ರ ಅನ್ನುವ ಒಬ್ಬ ವಕೀಲನ ಹತ್ತಿರ ಹೈಕೋರ್ಟದಲ್ಲಿ ಅರ್ಜಿ ಹಾಕಿ ಅದನ್ನು ತಡೆಯಾಜ್ಞೆನೂ ತಂದ್ರಿ. ಟೂ ಡಿ ತ್ರೀ ಡಿ ಮಾಡಕ್ಕೆ ಹೋದ್ರೆ ಅದೇನಾಗ್ಲಿಲ್ರಿ. ಅದಕ್ಕಿಂತ ಮುಂಚಿತನ ನ್ಯಾಯಾಲಯ ಮುಖಾಂತರ ತಡೆಯಾಜ್ಞೆ ತಂದು ಬಿಟ್ರೆ. ಆಮೇಲೆ ಮುಖಭಂಗ ಯಾರಿಗಾತು, ಎಷ್ಟ ಅಸಹ್ಯ ಆತು, ಅದನ್ನು ಮೊದಲ ನಾಯಕತ್ವ ಹೊತ್ತಿಕೊಂಡಂತ ಬಸನಗೌಡ ಪಾಟೀಲ್ ಯತ್ನಾಳ್ ಇವತ್ತು ವಿಚಾರ ಮಾಡಬೇಕು. ಯಾವಾಗಲೂ ನೋಡ್ರಿ ನೀವು, ಅಲ್ಲೇ ಇನ್ನೂ ಅನೇಕ ರಾಜಕಾರಣಿಗಳು ಅದಾರ, ಶಿವಾನಂದ ಪಾಟೀಲ್ ಅದಾರ. ಪ್ರಮುಖವಾಗಿ ಉತ್ತರ ಕರ್ನಾಟಕದಿಂದ ಈಗ ಮುಖ್ಯಮಂತ್ರಿ ಗಾದಿಗೇರುವಂಥ ವ್ಯಕ್ತಿ ಎಂ ಬಿ ಪಾಟೀಲ್ ಅದಾರ. ಅವ್ರು ಎಂದಾದರೂ ಯಾವುದಾದ್ರೂ ಜಾತಿ ಬಗ್ಗೆ ಮಾತಾಡ್ತಾರ್ರಿ? ಯಾವುದರೇ ಒಂದು ಜಾತಿ ಬಗ್ಗೆ ಹೀಯಾಳಿಸ್ತಾರ? ಸರ್ವರು ನಮ್ಮವರು, ಸಮಾನತೆ ವೇದಿಕೆ, ಎಲ್ಲರೂ ನಮ್ಮ ಮನೆಗೆ ಬರಬಹುದು, ಪ್ರಸಾದ ತಗೋಬಹುದು ಅಂತಾರೆ M B Patil. M B ಪಾಟೀಲ್ರು ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ಇದೇ ಸಿದ್ದರಾಮಯ್ಯ ಸ್ವತಃ ಅವರನ್ನು ಮುಂದೆ ಮಾಡಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿಸ್ತಾರ. ಆ ಚಾನ್ಸ್ ಕಳ್ಕೊಂಡಂತ ಬಸನಗೌಡ ಪಾಟೀಲ್ ಯತ್ನಾಳ್ ಯಾರ್ಯಾರನ್ನ ಬೇದ್ರಿ? ಯಡಿಯೂರಪ್ಪನ ಬಿಡಲಿಲ್ಲ, ರಾ ವಿಜಯೇಂದ್ರನ ಬಿಡಲಿಲ್ಲ, ರಾಘವೇಂದ್ರನ ಬಿಡಲಿಲ್ಲ, ತಮ್ಮದೇ ಆದಂಥ ಸಮುದಾಯದ ನಾಯಕ ಮುರುಗೇಶ್ ನಿರಾಣಿನೂ ಸಹಿತ ಬಿಡಲಿಲ್ಲ. ಆದ್ರೆ ಮುರುಗೇಶ್ ನಿರಾಣಿ ತಮ್ಮದು ಏನು ತಾಕತ್ತ ಐತಿ ಅನ್ನೋದು ತೋರಿಸ್ಕೊಟ್ರಲ್ರಿ.
ನೀವು ಲಕ್ಷಾಂತರ ಜನರನ್ನು ಸೇರಿಸಿದ್ರಿ, ಅವರು ನಾಲ್ಕು ಜನ ಕೂಡಿ ಈ ಕರಾಮತ್ತನ್ನು ಮಾಡಿದರು. ಅದರ ಸಲುವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗುವಂಥ ವ್ಯಕ್ತಿ. ಆದರೆ ಇನ್ನು ಮುಂದೆ ಜೀವನದಾಗ ಮುಖ್ಯಮಂತ್ರಿ ಅಲ್ಲ, ಸ್ವತಃ ಅಲ್ಲಿ ಶಾಸಕ ಆಗೋದು ಸಹಿತ ಕಠಿಣ ಪರಿಸ್ಥಿತಿ ಐತಿ. ಯಾಕೆ ಕಠಿಣ ಪರಿಸ್ಥಿತಿ ಐತಿ ಕೇಳ್ತಾನೆ ಕೇಳ್ರಿ. ಭಾಳ ಸವಿಸ್ತಾರವಾದ ವರದಿ, ಎರಡು ನಿಮಿಷ ಐತಿ ಕೇಳ್ರಿ. ಈಗ ಅಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ನ ಶತಾಯಗತ ಯಾವುದೇ ಪರಿಸ್ಥಿತಿಯಾಗ ಸೋಲ್ಸೋ ಸಲುವಾಗಿ ಅಖಾಡ ಕೇಳ್ದಾರ ವಿಜಯೇಂದ್ರ ಮತ್ತು ಮುರುಗೇಶ್ ನಿರಾಣಿ. ಮುರುಗೇಶ್ ನಿರಾಣಿ ವಿಜಯೇಂದ್ರ ಅಖಾಡ ಕೇಳಿದ್ರ ಇನ್ನು ತಿತ್ತರ ಬಿತ್ತರ ಆಗತೈತಿ. ಅಲ್ಲಿ ಸರ್ವಸಮ್ಮತದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ನೇರ ಸ್ಪರ್ಧೆ ಏರ್ಪಾಡು ಮಾಡುವ ಸಲುವಾಗಿ ಬಹಿರಂಗ ಮತ್ತು ಗುಪ್ತ ಮೀಟಿಂಗ್ಗಳು ಬಹಳ ನಡೆದಾವು. ಅದರ ಸಲುವಾಗಿ ಅಲ್ಲಿ ಆಯ್ಕೆ ಮಾಡ್ಕೊಂಡಾರ. ಮುಸಲ್ಮಾನರಿಂದ ನೇರವಾಗಿ ಸ್ಪರ್ಧೆ ಮಾಡುವಂಥ ಏಕೈಕ ವ್ಯಕ್ತಿ ಅಂದ್ರೆ ಅಬ್ದುಲ್ ಮುಷ್ರೀಫ್. ಅಬ್ದುಲ್ ಮುಷ್ರೀಫ್ನನ್ನ ಏಕೈಕ ಅಭ್ಯರ್ಥಿಯನ್ನಾಗಿ ಸರ್ವರು ಒಮ್ಮತ ಅಭಿಪ್ರಾಯದಿಂದ ಅಬ್ದುಲ್ ಮುಷ್ರೀಫ್ನನ್ನ ಏನಾದರೂ ಟಿಕೆಟ್ ಫೈನಲ್ ಮಾಡಿದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಕಾಯಂ ರಾಜಕೀಯ ಸನ್ಯಾಸ ಸ್ವೀಕಾರ ಮಾಡ್ಬೇಕಾಕೈತಿ. ಅದರ ಜೊತೆ ಜೊತೆಗೆ ಮತ್ತೊಂದೈತ್ರಿ, ಸಂಯುಕ್ತ ಪಾಟೀಲ್, ಶಿವಾನಂದ ಪಾಟೀಲ್ ಮಾಜಿ ಸಚಿವ ಹಾಲಿ ಶಾಸಕರ ಮಗಳಾದಂಥ ಸಂಯುಕ್ತ ಪಾಟೀಲ್ ಬೈಬಲ್ ಓದ್ತಾಳ, ಖುರಾನ್ ಓದ್ತಾಳ, ಮೂವತ್ತು ದಿವಸ ರಂಜಾನದ ರೋಜಾ ಮಾಡ್ತಾಳ, ಸರ್ವ ಧರ್ಮದವ್ರ ಜೊತೆ ಅನ್ಯೋನ್ಯ ಸಂಬಂಧ ವಹಿಸಿದಂಥ ಎಲ್ಲರ ಜೊತೆ ಪ್ರೀತಿ ಮತ್ತು ಭಾವ್ಯೈಕ್ಯತೆಯ ಅಕ್ಕಮಾದೇವಿಯ ತತ್ವ ಸಿದ್ಧಾಂತದೊಂದಿಗೆ ಬಂದಂಥ ಸಂಯುಕ್ತ ಪಾಟೀಲ್ನ ಎಲ್ಲರೇ ನಿಂದಿರಿಸಿದ್ರಂದ್ರ ಬಸನಗೌಡ ಪಾಟೀಲ್ಗ ಮೊಮ್ಮಗಳ ವಯಸ್ಸಿನ ಹುಡುಗಿ ದೀರ್ಘವಾಗಿ ಸೋಲಿಸ್ತಾಳ. ಸೋಲ್ಸಾಕ ಎತ್ತಿದ ಕೈ ಸಂಯುಕ್ತ ಪಾಟೀಲ್ ಅಲ್ಲಿ ಎಲ್ಲಾದರೂ ಬೈ ಚಾನ್ಸಿಗೆ ತಿರ್ಗಾಡಕ್ಕೆ ಸ್ಟಾರ್ಟ್ ಮಾಡಿದ್ಲು. ಈಗಾಗಲೇ ಅರ್ಜಿನೂ ಸಹಿತ ಕೊಟ್ಟಾಳ. ಸಂಯುಕ್ತ ಪಾಟೀಲು ಸಹಿತ ಬಸನಗೌಡ ಪಾಟೀಲ್ಗೆ ಮುಳ್ಳಾಗಲಿಕ್ಕೆ ಸಾಧ್ಯ ಐತಿ. ಅದರ ಜೊತೆ ಜೊತೆಗೆ ಇದೊಂದು ಅಬ್ದುಲ್ ಮುಷರೀಫ್ ಒಂದು ಒಳ್ಳೆಯ ವ್ಯಕ್ತಿ. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ಏಳು ಸಾವಿರಕ್ಕಿಂತ ಸ್ವಲ್ಪ ಹೆಚ್ಚು ಕಡಿಮೆದಿಂದ ಸೋತಂತ ವ್ಯಕ್ತಿ ಅರ್ಧ ಮಾಡಿದರೆ ಮೂರುವರೆ ಸಾವಿರ. ಅದರಲ್ಲಿ ಕೆಲವರು ಮೀರ ಸಾಧಿಗಳು ಸೇರಿ ಬಸನಗೌಡ ಪಾಟೀಲ್ ಯತ್ನಾಳ್ ಜೊತೆ ಇದೇ ಸಮುದಾಯದ ಅಬ್ದುಲ್ ಮುಷರೀಫ್ ಸಮುದಾಯದ ಜನ ಅವ್ರ ಜೊತೆ ಸೇರ್ಕೊಂಡು ಇದೇ ಅಬ್ದುಲ್ ಮುಷರೀಫರ ಬೆನ್ನಿಗೆ ಚೂರಿ ಹಾಕಿದ್ರು. ಇಲ್ದಿದ್ರೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಮನೆಯಲ್ಲಿ ಕಾಯಂ ಕೂಡ್ಬೇಕಾಕೇತ್ರಿ. ಆದ್ರೆ ಈಗ ಆ ಮೀರ ಸಾಧಿಗಳು ಎಚ್ಚರಾಗ್ಯಾರ. ಇನ್ನು ಮೀರ ಸಾಧಿಗಳು ಬಹಳ ಇನ್ನು ಫಿಲ್ಟರ್ ಹಾಕೋತ ಹೊಂಟಾರ. ಇನ್ನು ನಾವೆಲ್ಲರೂ ಒಂದ ಆಗಿ ಬೈ ಚಾನ್ಸ್ ಅಬ್ದುಲ್ ಮುಷ್ರೀಫ್ಗ ಟಿಕೆಟ್ ಫೈನಲ್ ಮಾಡಿದ್ರ ಅದೇ ಸಂಯುಕ್ತ ಪಾಟೀಲ್ ಪಂಚಮಶಾಲಿಯ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮತಗಳನ್ನು ಒಡೆದು ಈ ಕಡೆ ತಂದು ಬಿಟ್ರ ಗೆಲುವು ಅಬ್ದುಲ್ ಮುಷರೀಫ್ದಾಗ್ತೈತಿ. ಸಂಯುಕ್ತ ಪಾಟೀಲ್ ಎಲ್ಲಾದ್ರೂ ಕನಕ ಉಳಿದ್ಲಂದ್ರ ಐವತ್ತರಿಂದ ಅರವತ್ತು ಸಾವಿರ ಮುಸಲ್ಮಾನ ಬಾಂಧವರ ಮತಗಳು ಕ್ರೋಢೀಕರಣ ಆದು ಅಂದ್ರ ಬಸನಗೌಡ ಪಾಟೀಲ್ ಗೇಟ್ ಪಾಸ್. ಬಸನಗೌಡ ಪಾಟೀಲ್ಗೆ ಈಗ ಎಲ್ಲಾರು ಬೆನ್ನ ಹತ್ಯಾರ್ರಿ, ಹೆಂಗೋ ಮಾಡಿ ಸೋಲಿಸ್ಬೇಕು, ಯಾವುದೇ ಪರಿಸ್ಥಿತಿಯಲ್ಲಿ ಸೋಲಿಸ್ಬೇಕು. ಎರಡ್ ಸಾವಿರದ ಇಪ್ಪತ್ತ್ಮೂರು ಕೊನೆಯ ರಾಜಕೀಯ ಬಸನಗೌಡ ಪಾಟೀಲ್ಗೆ ಆಗ್ತೈತ್ರಿ. ಈಗ ಮತ್ತೆ ಎರಡನೇ ಸುದ್ದಿಗೆ ಬರ್ತಾನೆ ನೋಡ್ರಿ. ಸಿದ್ದರಾಮಯ್ಯ ಒಂದು ದೊಡ್ಡ ಘೋಷಣೆ ಮಾಡ್ಯಾರ್ರಿ, ನೋಡಿದ್ರಲ್ಲ ಹಳದಿ ಬ್ಯಾನರ್ ಮೇಲೆ ನಂಬರ್ ಒನ್ ಗ್ಯಾರಂಟಿ ಎರಡ್ನೂರು ಯೂನಿಟ್, ನಂಬರ್ ಒನ್ ಗ್ಯಾರಂಟಿ ಎರಡ್ನೂರು ಯೂನಿಟ್. ಸಲಹೆ ಕೊಟ್ಟವರ ನಾವು ಎರಡ್ನೂರು ಯೂನಿಟ್, ಇನ್ನೂ ಮೂರು ಸಲಹೆ ಕೊಟ್ಟಿದ್ದೀವಿ, ಅದು ಸಾಕಾರಗೊಳ್ಳಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಮತ್ತೆ ದೊಡ್ಡ ಸಮಾವೇಶ ಆದ ತಕ್ಷಣ ನಮ್ಮ ಗ್ರೌಂಡ್ ರಿಪೋರ್ಟ್ ಪ್ರಕಾರ, ನಮ್ಮ ಸರ್ವೆ ಪ್ರಕಾರ ಇದೇ ಸಿದ್ದರಾಮಯ್ಯಗೆ ತೊಂಬತ್ತಾರು ಉತ್ತರ ಕರ್ನಾಟಕದ ಸೀಟದಲ್ಲಿ ಎಂಬತ್ತು ಪ್ರಮುಖ ಸೀಟ್ಗಳು ಬರ್ತಾವ. ಅಲ್ಲಿಂದ ನಲವತ್ತೈವತ್ತು ಬಂದು ಅಂದ್ರೆ ಒಂದೂರ ನಲವತ್ತು ಸೀಟ್ ಕಾಂಗ್ರೆಸ್ ಈ ಸಾರಿ ಸಿದ್ದರಾಮಯ್ಯ ಮತ್ತು D K Shivakumar, M B Patil, Satish Jarkiholi ನೇತೃತ್ವದಾಗ ಆಕೈತ್ರಿ. ಈ ಥರ ಪ್ರಮುಖ ಅಂಶ ಲಕ್ಷ್ಮೀ ಹೆಬ್ಬಾಳ್ಕರ್ ಭಾಳ ನೆಟ್ವರ್ಕ್ ಮಾಡ್ಬೇಕಾಕೈತ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಭಾಳ ಜವಾಬ್ದಾರಿ ಐತಿ. ಎರಡನೇ ಅಂಶ ಏನು ಹೇಳಿದ್ವಿ ರೀ ನಾವು? ಒಂದನೇ ಅಂಶ ಎರಡು ನೂರು ಯೂನಿಟ್ ಫೈನಲ್ ಆತು. ಎರಡನೇದು ನಿರುದ್ಯೋಗಿ ವಿದ್ಯಾವಂತರಿಗೆ ಉದ್ಯೋಗದ ಭರವಸೆ ಕೊಡ್ರಿ, ಇಲ್ದಿದ್ರ ಪದವೀಧರರಿಗೆ ಮಾಶಾಸನ ಕೊಡ್ರಿ. ಮೂರನೇದ್ದು ಶಿಕ್ಷಣಕ್ಕೆ ಮಹತ್ವ ಕೊಡ್ರಿ. ನಾಲ್ಕನೇದ್ದು ಆರೋಗ್ಯಕ್ಕೆ ಮಹತ್ವ ಕೊಡ್ರಿ. ಯಾವುದೇ ಒಂದು ಆಪರೇಷನ್ ಆದ್ರೂ ಸಹಿತ ಸರ್ಕಾರದಿಂದ ಉಚಿತ. ಅವರಿಗೆ ಒಂದು ಹೆಲ್ತ್ದು ಒಂದು ಆರೋಗ್ಯ ಸಮಸ್ಯೆ ನಿವಾರಣೆ ಆಗ್ತೈತಿ, ಕರೆಂಟ್ ಸಮಸ್ಯೆ ನಿವಾರಣೆ ಆಕೈತಿ, ವಿದ್ಯಾಭ್ಯಾಸದ ಸಮಸ್ಯೆ ನಿವಾರಣೆ ಆಕೈತಿ, ನಿರುದ್ಯೋಗಿ ಹುಡುಗರಿಗೆ ಒಂದು ಮಾಶಾಸನ ಮಂಜೂರು ಮಾಡಿದಂಗೆ ಆಕೈತಿ. ಇಲ್ದಿದ್ರ ಉದ್ಯೋಗಗಳನ್ನು ವೃದ್ಧಿ ಮಾಡ್ಬೇಕಾಕೈತಿ. ಇದೇ ಪ್ರಧಾನಮಂತ್ರಿ ಮೋದಿಯವರು ಏಳು ವರ್ಷದಲ್ಲಿ ಹದಿನಾಲ್ಕು ಕೋಟಿ ಯುವಕರಿಗೆ ಉದ್ಯೋಗ ಕೊಡಬೇಕಾಗಿತ್ತು, ಆದರೆ ಆ ಮಹಾಶಯರು ಕೊಡಲಿಲ್ಲ. ಯುವ ಜನೋತ್ಸವ ಮಾಡ್ಲಿಕ್ಕೆ ಹೋದರು, ಅಲ್ಲಿ ಯಾವುದೇ ಯುವ ಜನೋತ್ಸವರಿಗೆ ಉದ್ಯೋಗ ಭರವಸೆ ಇಲ್ಲ. ಅದು ಒಂದು ರಾಜಕೀಯ ಒಂದು ಗಿಮಿಕ್ ಆಗಿ ಹೋಯ್ತು. ಅದನ್ನೆಲ್ಲ ಭಾಳ ಅರ್ಥ ಮಾಡ್ಕೊಂಡ್ರಿ ನೀವು. ಈಗ ನೋಡ್ರಿ ಪರಿಸ್ಥಿತಿ ಏನಾಕೈತಿ ಅಂದ್ರ, ಇದೇ ಸಿದ್ದರಾಮಯ್ಯ ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೋತಾರ ಅಲ್ಲಿ ಅವ್ರದ್ದು ಗೆಲುವೈತಿ. ಡಿ ಕೆ ಶಿವಕುಮಾರ್ ಮತ್ತು ಇದೇ ಸಿದ್ದರಾಮಯ್ಯ ಎಲ್ಲಾದರೂ ಒಂದು ನೂರ ಮೂವತ್ತರಿಂದ ನಲವತ್ತು ಸೀಟು ಬಂತಂದ್ರೆ, ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ತಲೆದೋರಿತಂದ್ರ, ಇವರಿಬ್ಬರ ಮಧ್ಯದಲ್ಲಿ ದೊಡ್ಡ ಸಮಸ್ಯೆ ಬಂದಾಗ ನೇರವಾಗಿ ಹೈಕಮಾಂಡ್ ಅಖಾಡಕ್ಕೆ ಇಳಿತೈತಿ. ಎಂ ಬಿ ಪಾಟೀಲ್ನ ಮುಖ್ಯಮಂತ್ರಿ ಮಾಡ್ತಾರ, ಬರೆದಿಟ್ಕೋರಿ. ಯಾವಾಗಲೂ ಕಾಕಾ ಭವಿಷ್ಯ ಹೇಳಿದ ಸುಳ್ಳಾಗಿಲ್ಲ. ಇದು ಸ್ವಾಭಿಮಾನ ವ್ಯಕ್ತಿ ಉಳ್ಳಂತ ಹೃದಯವಂತ ವ್ಯಕ್ತಿ ಯಾರಿಗೂ ಬ್ರ ಅನ್ನಲ್ಲದ ವ್ಯಕ್ತಿ, ಯಾರ ಮನಸ್ಸನ್ನು ನೋವು ಮಾಡಿಲ್ಲದ ವ್ಯಕ್ತಿ, ಅವರ ಮಡದಿ ಧರ್ಮಪತ್ನಿ ಸಹಿತ ಆಶಾ ಅಕ್ಕ ನೋಡ್ರಿ, ಎಲ್ಲರ ಜೊತೆ ಸಹಾನುಭೂತಿಯಿಂದ ವರ್ತನೆ ಮಾಡಿದಂಥ ಅವರ ಆಪ್ತ ಕಾರ್ಯದರ್ಶಿಗಳನ್ನು ಸಹಿತ ಆ ಟೈಪ್ ಸಿಸ್ಟಮ್ ಇಟ್ಟಾರ್ರಿ ಅವರು. ಯಾರಿಗೂ ಏನೂ ಒಂದು ಅಹಿತಕರ ಘಟನೆ ಆಗಲಾರದಂತೆ ಕಳೆದ ಸಿದ್ದೇಶ್ವರ ಮಹಾಸ್ವಾಮಿಗಳ ಅಂತ್ಯಕ್ರಿಯೆಯಲ್ಲಿ ಎಷ್ಟೊಂದು ಲಕ್ಷಾಂತರ ಜನ ಸೇರಿದರೂ ಸಹಿತ ಯಾವುದೇ ಒಂದು ಅಪಸ್ವರದ ಮಾತು ಬರಲಿಲ್ಲ. ಅದನ್ನು ಸಂಪೂರ್ಣ ಶ್ರೇಯಸ್ಸು ಎಂ ಬಿ ಪಾಟೀಲ್ ಮತ್ತು ಸುನೀಲ್ ಗೌಡ ಪಾಟೀಲ್, ಅನೇಕ ಅಲ್ಲಿಯ ಸರ್ವ ಬಾಂಧವರು ಸಹಿತ, ಮುಸಲ್ಮಾನರು ಸಹಿತ ಅನೇಕರು ಮನೆಯಲ್ಲಿ ಅಡಿಗೆಗಳನ್ನು ಮಾಡಿ ಪ್ರಸಾದ ವ್ಯವಸ್ಥೆ ಮಾಡಿದಂಥ ಜ್ವಲಂತ ಉದಾಹರಣೆಗಳು ಇವತ್ತು ಯಾವ ಚಾನಲ್ದವ್ರು ತೋರಿಸೋದಿಲ್ಲ. ಐವತ್ತರಿಂದ ಅರವತ್ತು ಸಾವಿರ ಮುಸಲ್ಮಾನ ಸ್ವಯಂ ಸೇವಕರು ಎಲ್ಲೆಲ್ಲೋ ತಿರುಗಾಡಿ ಎಲ್ಲರಿಗೂ ಶರ್ಬತ್ ಹಂಚಿದ್ರು, ಚಹಾ ಕಾಫಿ ಮಾಡಿಕೊಟ್ರು, ಬಿಸ್ಕಿಟ್ ಮಾಡಿಕೊಟ್ರು, ಅನೇಕ ರೀತಿಯ ಪದಾರ್ಥಗಳನ್ನ ಕೊಟ್ಟರು ಸಹಿತ ಸಹಾನುಭೂತಿಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಆತ್ಮಕ್ಕೆ ಶಾಂತಿ ಸಿಕ್ತು. ಸರ್ವ ಧರ್ಮದ ಸಿದ್ದೇಶ್ವರ ಮಹಾಸ್ವಾಮಿಗಳು ಇವತ್ತು ಕೈಲಾಸವಾಸಿಗಳಾದಾರ, ಲಿಂಗೈಕ್ಯರಾಗಿದ್ದಾರ. ಅವರ ಪ್ರೇರಣೆ ನಮಗೆ ಬೇಕಾಗೈತಿ. ಹಾಗಾದ್ರೆ ಇವೇನು ನಾಲ್ಕು ಪ್ರಮುಖ ಸುದ್ದಿ ಕೊಟ್ಟೇನಿ, ಈ ಸುದ್ದಿಗಳು ಸತ್ಯವಾಗಿ ಮಾರ್ಪಡ್ತಾವ. ಉಚ್ಚಾಟನೆಯ ಹಾದಿಯಲ್ಲಿ ಹನ್ನೆರಡು ರೆಬಲ್ ಏನು ಬಾಂಬೆಗೆ ಹೋಗಿದ್ರು, ಹನ್ನೆರಡು ಶಾಸಕರಲ್ಲಿ ಆರು ಶಾಸಕರಿಗೆ ಟಿಕೆಟ್ ಮೈನಸ್ ಆಕೈತಿ. ಇದನ್ನು ಬರೆದಿಟ್ಕೋರಿ. ಇನ್ನು ನಲವತ್ತರಿಂದ ಐವತ್ತು ಸೀಟು ಮೈನಸ್ ಮಾಡ್ತಾರ. ಹಾಲಿ ಶಾಸಕ ಎರಡೆರಡು ಮೂರು ಮೂರು ಸಲ ಯಾರು ಆರ್ಜಿ ಬಂದಾರ, ಅವ್ರನ್ನೆಲ್ಲ ಪಕ್ಷಕ್ಕೆ ದುಡ್ಸ್ಕೋತಾರ. ಅದೇ ಯುವಕರನ್ನ ಎಮ್ ಎಲ್ ಎ ಮಾಡುವ ಸಲುವಾಗಿ ಪ್ರಹ್ಲಾದ್ ಜೋಶಿ, ಬಿ ಎಲ್ ಸಂತೋಷ್, ನಡ್ಡಾ ಮತ್ತು ಅಮಿತ್ ಶಾ ಕರ್ನಾಟಕ ರಾಜ್ಯದಲ್ಲಿ ಬಿಡುವಿಲ್ಲದ ಬಿರುಸಿನ ಚಟುವಟಿಕೆ ಮಾಡಿ ಯಂಗ್ ಸ್ಟಾರ್ ತಯಾರು ಮಾಡುವ ಸಲುವಾಗಿ ಪ್ರಹ್ಲಾದ್ ಜೋಶಿ ಇವತ್ತು ಭಾರಿ ಮೆಹನತ್ ಮಾಡಾಕತ್ತಾರ. ಇನ್ನು ಅದು ಎಷ್ಟು ಕಾರ್ಯರೂಪಕ್ಕೆ ಬರ್ತೈತಿ ಇನ್ನು ಕಾದು ನೋಡೋಣಲ್ರಿ. ಈ ಸವಿಸ್ತಾರವಾದ ಗ್ರೌಂಡ್ ರಿಪೋರ್ಟ್ ಕರ್ನಾಟಕ ರಾಜ್ಯದ ಆಗು ಹೋಗುಗಳ ಒಂದು ಸಮಸ್ಯೆ, ರಾಜಕೀಯ ದುರ್ಗತಿ, ಯಾವ ಪಕ್ಷ ಯಾವ ಅಧಿಕಾರಕ್ಕೆ ಬರುತ್ತೆ, ಯಾವ ಪಕ್ಷದಲ್ಲಿ ಯಾವ ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡ್ತೀರಿ, ಅದೇ ರೀತಿ ಏನು ಮುಂದುವರಿಯುವುದು. ಹಾಗಾದ್ರೆ ಕಾಕಾ ಹೇಳಿದ ಭವಿಷ್ಯಕ್ಕೆ ಒಂದು ಲೈಕ್ ಮಾಡ್ಬೇಕಲ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ರಿ. ಏನು ನಿಮ್ಮ ಅನಿಸಿಕೆ ಅದಾವ ನನಗೆ ನೇರವಾಗಿ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ.